Hello guys, welcome back to KushiNandakishor Vlogs. Guys, ನಾವು ಟ್ರಿಪ್ಪಿಗೆ ಹೊರಡ್ತಾ ಇದ್ದೀವಿ. ನಮ್ಮ ಅಮ್ಮವ್ರ ಮನೆಯವ್ರ ಜೊತೆ ಹೋಗ್ತಾ ಇದ್ದೀನಿ. ಹೊರಡೋದಕ್ಕಿಂತ ಮುಂಚೆ ಫಸ್ಟು ಗಣೇಶನ ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ ಹೇಳಿ ಗಣೇಶನ ಗುಡಿಗೆ ಬಂದಿದ್ದೀವಿ. ಈಗ ನಮ್ಮ ಅತ್ತಿಗೆ ಕಾರ್ಗೆ ಎಲ್ಲ ಪೂಜೆ ಮಾಡ್ತಾಯಿದ್ದಾರೆ. ಪೂಜೆ ಮುಗಿಸ್ಕೊಂಡು ಈಗ ಹೊರಡಬೇಕು. ನಮ್ಮಪ್ಪ, ಅಮ್ಮ, ನಮ್ಮಣ್ಣ, ಅತ್ತಿಗೆ, ಪೋಷಣ್ಣು, ನನ್ನ ಮಗಳು, ಹಾಗೆ ವಕೂಲು, ನಮ್ಮ ಅಜ್ಜಿ, ಇಷ್ಟು ಜನ ಹೊರಟಿದ್ವಿ. ನಮ್ಮ ಹಸ್ಬೆಂಡ್ ಬಂದಿರಲಿಲ್ಲ, ಅವ್ರಿಗೆ ಕೆಲಸ ರಜೆ ಇಲ್ಲ ಅಂತ ಹೇಳಿ ಅವ್ರು ಬಂದಿರಲಿಲ್ಲ. ಈಗ ಪೂಜೆ ಮುಗಿಸ್ಕೊಂಡು ನಾವು ಎಲ್ಲೆಲ್ಲಿಗೆ ಹೋಗ್ತೀವಿ, ಹೇಗಿರುತ್ತೆ ಅನ್ನೋ ಒಂದು ಎಕ್ಸ್ಪೀರಿಯನ್ಸ್ ನಾನು ನಿಮ್ಮ ಮುಂದಕ್ಕೆ ಶೇರ್ ಮಾಡ್ಕೋತೀನಿ. ಸೊ ವಿಡಿಯೋನ ಯಾರು ಸ್ಕಿಪ್ ಮಾಡೋದಕ್ಕೆ ಹೋಗ್ಬೇಡಿ, ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.
ದೇವಸ್ಥಾನದ ಹತ್ರ ಹೋಗಿ.
ನಾವು ಹೊರಡೋಷ್ಟೊತ್ತಿಗೆ ದೇವಸ್ಥಾನ ಕ್ಲೋಸ್ ಆಗಿತ್ತು. ಸೊ ಆಚೆಯಿಂದನೇ ನಮಸ್ಕಾರ ಮಾಡಿಕೊಂಡು ನಾನು ಆಚೆಯಿಂದನೇ ಝೂಮ್ ಮಾಡಿ ವಿಡಿಯೋ ಮಾಡಿದ್ದು. ಈಗ ಗಣೇಶನ ಗುಡಿಯಿಂದ ನಾವು ಹೊರಡ್ತಾ ಇದ್ದೀವಿ. ಹಾಯ್ ಮಾಡು, ಪಪ್ಪಿ ಕೊಡು. ಇದು ನನ್ನ ಪುಟಾಣಿ, ನಮ್ಮ ಅಣ್ಣನ ಮಗ ಪೋಷನ್. ಬೇಬಿ ಸೀಟಲ್ಲಿ ನಮ್ಮ ಅಜ್ಜಿ, ರಿತು, ವಕುಲು ಹಾಗೆ ಪೋಷನ್ ಎಲ್ಲರೂ ಇದ್ದರು. ಅವರಂತೂ ಹಿಂದೆ ಸ್ಪೀಕರ್ ಇತ್ತಲ್ಲ, ಫುಲ್ ಡ್ಯಾನ್ಸ್ ಅಂದರೆ ಡ್ಯಾನ್ಸ್ ಮಾಡ್ತಾಯಿದ್ರು. ಚೆನ್ನಾಗಿತ್ತು. ಕಾಪಿರೈಟ್ ಆಗಲ್ಲ ಅನ್ನೋದಾಗಿದ್ದರೆ ಸಾಂಗ್ ಹಾಕ್ತಿದ್ದೆ, ಯಾವ್ಯಾವ ಸಾಂಗ್ ಅಂತ. ಸಖತ್ ಎಂಜಾಯ್ ಮಾಡಿದ್ರು ಮಾತ್ರ ಅವರು. ಒಂದು ಸ್ವಲ್ಪ ದೂರ ಮಾತ್ರ ಇದ್ದಿದ್ರು ಮಕ್ಕಳು, ಆಮೇಲೆ ಎಲ್ಲರೂ ಮಲ್ಕೊಂಡ್ಬಿಟ್ರು.
ನೀರ್ ನೋಡು ಮಗ್ನೆ ಎಷ್ಟೊಂದು ಅಲ್ಲಿ ಫ್ಯಾನ್ ನೋಡಲ್ಲಿ, ದೊಡ್ಡ ದೊಡ್ಡ ಫ್ಯಾನು. ಈ ಫ್ಯಾನ್ ಅಲ್ಲಿ ಐತೆ ಅಲ್ಲಿ ಮೇಲೆ.
ಲಾಸ್ಟ್ ಕ್ಲಿಪ್ಪಿಂಗಲ್ಲಿ ಬ್ಯಾಕ್ಗ್ರೌಂಡ್ ವಾಯ್ಸ್ನ ನಾನೇನಕ್ಕೆ ಮ್ಯೂಟ್ ಮಾಡಿಲ್ಲ ಅಂದರೆ, ಈ ಥರ ಮಕ್ಕಳನ್ನ ಕರ್ಕೊಂಡು ಹೋದಾಗ ದೊಡ್ಡೋರು ಯಾವ ಥರ ಹೇಳ್ತಾರೆ ಅನ್ನೋದು ನನಗೆ ನನಗೆ ನಾನು ಫಸ್ಟು ಟ್ರಿಪ್ಪಿಗೆ ಹೋಗಬೇಕಾದ್ರೆ ನಮ್ಮ ಅಜ್ಜಿ, ತಾತ, ನಮ್ಮ ಡ್ಯಾಡಿ ಎಲ್ಲ ನನಗೆ ಹೇಳ್ತಿದ್ರು. ಈಗ ನೋಡಿ ನನ್ನ ಮಗಳಿಗೆ ಹೇಳಂಗಾಗಿದೆ. ಈಗ ಫೈನಲಿ ನಾವು ಬೇಲೂರಿಗೆ ರೀಚ್ ಆಗಿದ್ದೀವಿ.
ಹಾಯ್ ಹಾಯ್ ಗೈಸ್, ನೋಡಿ.
ಕಲ್ಯಾಣಿ ಹತ್ರ ಟಾರ್ಟಾಯ್ಸ್ ಇತ್ತು. ಸೊ ಮಕ್ಕಳಿಗೆಲ್ಲ ಟಾರ್ಟಾಯ್ಸ್ ತೋರಿಸೋಣ ಅಂತ ಇಲ್ಲಿ ಕರ್ಕೊಂಡು ಬಂದಿದ್ದೀವಿ. ನೋಡಿ, ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ. ಆ ಫಸ್ಟ್ ಸ್ಟೆಪ್ಪಲ್ಲಿ ಕೂತಿದೆ. ಅಲ್ಲಿರೋದೆಲ್ಲ ಟಾರ್ಟಾಯ್ಸೇ, ಅಷ್ಟು ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ. ಇದು ವಾಟರ್ ಒಳಗಡೆ ಆಡ್ತಿರೋದು. ಫಸ್ಟ್ ಸ್ಟೆಪ್ಪಲ್ಲಿ ಒಂದು ಮೂರು ನಾಲ್ಕು ಕೂತಿತ್ತು. ನನ್ನ ಮಗಳು ಅಂತೂ ಯಾ ಚಿಕ್ಕ ಮಗು ಥರ ಆಗ್ಬಿಟ್ಟಿದ್ಲು. ಎಲ್ಲೂ ಇಳೀತಾ ಇರಲಿಲ್ಲ. ಮಮ್ಮಿ ಎತ್ಕೋ, ಮಮ್ಮಿ ಎತ್ಕೋ, ಮಮ್ಮಿ ಎತ್ಕೋ, ಇದೇ ಆಯಿತು. ಅವಳೆಲ್ಲೂ ನಡೆದಿದ್ದೇ ಇಲ್ಲ. ಒಂದು ನಾನು ಇಲ್ಲ ನಮ್ಮ ಡ್ಯಾಡಿ. ಅಮ್ಮ ಎತ್ಕೊಳ್ಳೋಕೆ ಹೋದರೆ ಇರ್ತಾ ಇರಲಿಲ್ಲ. ನಾನು ಅಪ್ಪ ಇಬ್ಬರೇ ಎತ್ಕೋಬೇಕಿತ್ತು. ನೋಡಿ, ಇಲ್ಲಿ ಐದು ಟಾರ್ಟಾಯ್ಸ್ ಹಿಂದಿಂದನೇ ಕೂತಿದೆ.
ಏ, ಇಲ್ಲಿ ನೋಡಮ್ಮ.
ಇಲ್ಲಿ ಎಲ್ಲರೂ ಬ್ಯಾಕ್ಗ್ರೌಂಡ್ ಚೆನ್ನಾಗಿ ಬರುತ್ತೆ ಅಂತ ಹೇಳಿ ಫೋಟೋಸ್ ತಗೋತಾಯಿದ್ರು. ನಾವೇನು ಅಷ್ಟೊಂದು ಫೋಟೋಸ್ ತೊಗೊಳಕ್ಕೆ ಹೋಗಲಿಲ್ಲ, ಯಾಕಂದರೆ ಇಬ್ಬರು ಮಕ್ಕಳಿದ್ರಲ್ವಾ, ತುಂಬಾ ತರಲೆ ಮಾಡ್ತಾಯಿದ್ರು. ಅವ್ರನ್ನ ಹಿಡಿಯೋದೇ ಒಂದು ದೊಡ್ಡ ಕೆಲಸ ಆಗೋಗಿತ್ತು. ನಾನಿಲ್ಲಿ ಇನ್ಸ್ಟಾಗ್ರಾಮ್ಗೆ ರೀಲ್ಸ್ ಮಾಡೋಣ ಅಂತ ಹೇಳಿ ಒಂದು ವಿಡಿಯೋ ಮಾಡೋದಕ್ಕೆ ಹೇಳಿದ್ದೆ ನನ್ನ ತಮ್ಮನಿಗೆ. ನಮ್ಮ ಡ್ಯಾಡಿ ಈ ಥರ ಆಚೆ ಬರೋದು ಮಕ್ಳ ಜೊತೆ ಅಪರೂಪ, ಸೊ ಫೋಟೋ ತೊಗೊಳ್ಳೋಣ ಮೆಮೊರೀಸ್ಗೆ ಅಂತ ಹೇಳ್ತಾಯಿದ್ರು. ನಮಗೆ ಈ ಮಕ್ಕಳು ತುಂಬ ತೀಟೆ ಮಾಡ್ತಿರೋದ್ರಿಂದ ನಮ್ಗೆ ಯಾವುದು ಏನು ಬೇಡ ಅಂತ ಅನಿಸ್ಬಿಟ್ಟಿತ್ತು. ಅಷ್ಟು ರೋದನೆ ಕೊಟ್ಬಿಟ್ಟಿದ್ರು ಮಕ್ಕಳಂತೂ. ನಾನಂತೂ ಇವಾಗ ಡಯಟ್ ಮಾಡ್ತಾನೇ ಇಲ್ಲ. ಸೊ ಎಷ್ಟು ವೆಯ್ಟ್ ಗೇನ್ ಆಗಿದ್ದೀನಿ ಅಂದರೆ ನೆಕ್ಸ್ಟ್ ವಿಡಿಯೋನಲ್ಲಿ ನಾನು ಏನಕ್ಕೆ ವೆಯ್ಟ್ ಗೇನ್ ಆಗಿದ್ದೀನಿ ಅಂತ ಹೇಳ್ತೀನಿ. ನಾನು ಗುಬ್ಬಚ್ಚಿಗಳನ್ನ ನೋಡಿ ಎಷ್ಟೋ ವರ್ಷಗಳಾಗಿತ್ತು. ನೋಡಿ ಇಲ್ಲೇ ಕಾಣಿಸಿದ್ದು ಗುಬ್ಬಚ್ಚಿಗಳು. ನನ್ನ ಮಗಳು ಐಸ್ ಕ್ರೀಮ್ ಬೇಕೇ ಬೇಕು ಅಂತ ಹಠ ಹಿಡಿದ್ಲು, ಕೊಡ್ಸಲ್ಲ ಅಂದಿದ್ದಕ್ಕೆ ಅಳ್ತಾ ಇದ್ಲು. ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ ಇಲ್ಲಿ ಒಂದು ಬಸ್ ಸ್ಟ್ಯಾಂಡ್ ಇತ್ತು. ಬಸ್ ಸ್ಟ್ಯಾಂಡ್ ಹತ್ರ ಯಾರೂ ಇರಲಿಲ್ಲ. ಸೊ ಊಟ ಮಾಡೋಣ ಅಂತ ಹೇಳಿ ಈಗ ಇಳ್ದಿದ್ದೀವಿ ಕಾರಿಂದ. ಅಮ್ಮನೇ ಚಪಾತಿ ಮತ್ತು ಆಲೂಗಡ್ಡೆ ಪಲ್ಯ ಮಾಡ್ಕೊಂಡು ಬಂದಿದ್ದರು. ಈಗ ಅಲ್ಲಿ ಊಟ ಮಾಡ್ಕೊಂಡು ಹೊರಟಿದ್ದೀವಿ. ಈಗ ನಾವು ಹೊರನಾಡಿಗೆ ಹೊರಟಿದ್ದೀವಿ. ನಾನು ವಿಡಿಯೋ ಮಾಡೋದಕ್ಕೆ ಫೋನ್ ಎತ್ಕೊಂಡಾಗೆಲ್ಲ ನಮ್ಮ ಅಣ್ಣ, ನಮ್ಮ ಅತ್ತಿಗೆ, ನಮ್ಮ ಅಮ್ಮ ಅಂತೂ ಫುಲ್ಲು ನನಗೆ ರೇಗಿಸ್ತಾಯಿದ್ರು. ಹಾಯ್ ಗಾಯ್ಸ್, ಎಲ್ಲೋ ಗಾಯ್ಸ್ ಇದೇ ಥರನೇ ಹೇಳ್ತಾಯಿದ್ರು. ಈಗ ನೋಡಿ ವಿಡಿಯೋ ಮಾಡ್ತಾಳೆ, ಇದೇ ಥರ ಮಾತಾಡ್ತಾಳೆ ಅಂತ ಮಿಮಿಕ್ರಿ ಬೇರೆ ಮಾಡ್ತಾಯಿದ್ರು. ನನಗೆ ಹೆಂಗೆ ಅನಿಸ್ತು ಅಂದರೆ ವಿಡಿಯೋ ಮಾಡೋದಾ ಬೇಡವಾ, ಫಸ್ಟೇ ನಾನು ಈ ವಿಡಿಯೋಸ್ ಮಾಡೋದಕ್ಕೆ ಹೊಸಬ್ಳು, ಯೂಟ್ಯೂಬ್ಗೆ ಹೊಸಬ್ಳು, ಸೊ ನನಗೆ ಇದರಲ್ಲಿ ಎಕ್ಸ್ಪೀರಿಯನ್ಸ್ ಬೇರೆ ಇಲ್ಲ. ಸೊ ನಾನು ಮಾತಾಡಬೇಕಾದ್ರೆ ನಾನೇನಾದರೂ ಮಿಸ್ಟೇಕ್ ಮಾಡ್ತೀನೇನೋ, ಅದಕ್ಕೆ ಇವ್ರು ಈ ಥರ ರೇಗಿಸ್ತಾ ಇದ್ದಾರೇನೋ ಅಂತ ಸಖತ್ ಶೈ ಫೀಲ್ ಆಗ್ತಾಯಿತ್ತು. ಬಟ್ ಆದರೆ ನನಗೆ ಎಲ್ಲರೂ ಎಂಕ್ರೇಜ್ ಮಾಡ್ತಿದ್ದಾರೆ, ಎಲ್ಲರೂ ಸಪೋರ್ಟ್ ಮಾಡ್ತಿದ್ದಾರೆ, ಮಾಡು ಯೂಟ್ಯೂಬ್ ಮಾಡು, ನಾವೆಲ್ಲ ಇದ್ದೀವಿ, ಹೆಲ್ಪ್ ಮಾಡ್ತೀವಿ ಅಂತೆಲ್ಲ ಹೇಳ್ತಿದ್ದಾರೆ. ಬಟ್ ನನ್ನನ್ನು ಟೀಸ್ ಮಾಡೋದು ಮಾತ್ರ ಯಾರೂ ಬಿಟ್ಟಿಲ್ಲ. ಅಂದರೆ ನಮ್ಮ ಹಸ್ಬೆಂಡ್ ನನಗೆ ಬ್ಯಾಕ್ ಬೋನಾಗಿ ನಿಂತಿದ್ದಾರೆ, ಎಲ್ಲದಕ್ಕೂ ಸಪೋರ್ಟ್ ಮಾಡ್ತಾರೆ. ಅವ್ರು ಸಪೋರ್ಟ್ ಮಾಡೋದ್ರಿಂದನೇ ನಾನು ಸ್ವಲ್ಪ ಈ ಶೈನೆಸ್ಸಿಂದ ಆಚೆ ಬಂದಿರೋದು. ನಮ್ಮ ಹಸ್ಬೆಂಡ್ ಆಗಿರ್ಬೋದು, ಅತ್ತೆ ಆಗಿರ್ಬೋದು, ಅಪ್ಪ ಅಮ್ಮ, ಅಣ್ಣ, ಅತ್ತಿಗೆ, ನಮ್ಮ ಚಿಕ್ಕಪ್ಪ, ನಮ್ಮ ಚಿಕ್ಕಮ್ಮ, ನನ್ನ ಫ್ಯಾಮಿಲಿ ಪ್ರತಿಯೊಬ್ಬರೂ ನನಗೆ ಎಂಕ್ರೇಜ್ ಮಾಡ್ತಿದ್ದಾರೆ ವಿಡಿಯೋಸ್ ಮಾಡು ಅಂತ.
ಈ ಥರ ಫ್ಯಾಮಿಲಿ ಸಪೋರ್ಟ್ ಸಿಗೋದು ತುಂಬಾ ಕಷ್ಟ. ಯಾಕೆಂದರೆ ಕೆಲವ್ರ ಮನೆಯಲ್ಲಿ ಫ್ಯಾಮಿಲಿ ಸಪೋರ್ಟ್ ಇರಲ್ಲ. ಸೊ ಅವ್ರಿಗೆ ಆಸೆ ಇರುತ್ತೆ, ಬಟ್ ಮಾಡೋದಕ್ಕಾಗಲ್ಲ. ನನಗೆ ಆ ಥರ ಏನು ಪ್ರಾಬ್ಲಮ್ ಇಲ್ಲ. ನನಗೆ ಚರ್ಮುರಿ ಅಂದರೆ ತುಂಬ ಇಷ್ಟ. ಚರ್ಮುರಿ ಕಾಣಿಸ್ತು ಅಂತ ತೊಗೊಂಡೆ. ಈಗ ನಾವು ಇಲ್ಲಿ ಹೊರನಾಡು ರೀಚ್ ಆಗೋಷ್ಟ್ರೊಳಗೆ ಅರೌಂಡ್ ಸೆವೆನ್ ಆಗಿತ್ತು. ಫಸ್ಟು ದೇವ್ರ ದರ್ಶನ ಮಾಡ್ಕೊಂಡು ಬರೋಣ ಅಂತೇಳಿ ದೇವಸ್ಥಾನದೊಳಗೆ ಹೋಗ್ತಾ ಇದ್ದೀವಿ. ದೇವ್ರ ದರ್ಶನ ಆಗ್ತಿದ್ದಾಗೇ ರೂಮ್ ನೋಡಬೇಕು. ಮಕ್ಳನ್ನ ಕರ್ಕೊಂಡು ಬಂದಿರೋದ್ರಿಂದ ನೈಟ್ ಟ್ರಾವೆಲ್ ಮಾಡೋದು ಬೇಡ ಅಂತ ಹೇಳಿ ನೈಟು ಇಲ್ಲೇ ಉಳ್ಕೊಳೋಣ ಹೊರನಾಡಿನಲ್ಲಿ ಅಂತ ಅಂದ್ಕೊಂಡಿದ್ದೀವಿ. ಹಾಗೆ ಈಗ ಕ್ಯೂನಲ್ಲಿ ನಿಂತ್ಕೊಂಡು ದೇವ್ರ ದರ್ಶನ ಮಾಡ್ಕೊಂಡು ಬಂದ್ವಿ. ದೇವ್ರ ದರ್ಶನ ಆಗ್ತಿದ್ದಾಗೇ ದೇವಸ್ಥಾನದ ಪ್ರಸಾದ ಸಿಕ್ತು. ಸೊ ಈಗ ಊಟ ಮಾಡಿಕೊಂಡು ರೂಮಿಗೆ ಹೋಗಿ ರೆಸ್ಟ್ ಮಾಡಿದ್ವಿ. ರೂಮಿಂದೆಲ್ಲ ವಿಡಿಯೋ ಏನು ನಾನು ಮಾಡಲಿಲ್ಲ. ಮಾರ್ನಿಂಗ್ ಎದ್ದು ಇನ್ನೊಂದ್ಸಲಿ ದೇವ್ರ ದರ್ಶನ ಮಾಡಿಕೊಂಡು ಬಿಡೋಣ ಅಂತ ಹೇಳಿ ಬಂದಿದ್ದೀವಿ. ಸೊ ದೇವ್ರ ದರ್ಶನ ಮಾಡೋದಕ್ಕೆ ಹೋಗ್ತಾ ಇದ್ದೀವಿ. ಮಾರ್ನಿಂಗ್ ವ್ಯೂ ಅಂತೂ ತುಂಬಾ ಚೆನ್ನಾಗಿತ್ತು. ಸ್ವಲ್ಪ ಫಾಗ್ ಇತ್ತು. ಅಷ್ಟು ನಾನು ವಿಡಿಯೋ ತುಂಬ ಥರ ತುಂಬ ಕ್ರಿಯೇಟಿವ್ ಆಗಿ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಆಗ್ತಾ ಇರಲಿಲ್ಲ. ನನ್ನ ಮಗಳು ಅಂತೂ ತುಂಬಾ ನನಗೆ ಟ್ರಿಪ್ಪು ಫುಲ್ಲೂ ಎತ್ಕೋ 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 ಅಂತ ತುಂಬಾ ಬೇಜಾರು ಮಾಡಿಬಿಟ್ಲು. ನಾನೇನೋ ಅಂದ್ಕೊಂಡು ಹೋದೆ, ಅಲ್ಲಿ ಇನ್ನೇನೋ ಆಯಿತು. ಬಟ್ ಆದ್ರೂ ಮಕ್ಕಳಿದ್ಮೇಲೆ ಈ ಥರ ಆಗೋದು ಸಹಜನೇ. ನೈಟ್ ಒಂದು ಸತಿ ದರ್ಶನ ಆಗಿತ್ತು. ಈಗ ಮಾರ್ನಿಂಗು ಮತ್ತೆ ಹೋಗ್ತಾ ಇದ್ದೀವಿ. ದೇವ್ರ ದರ್ಶನ ಮಾಡಿಕೊಂಡು ಇಲ್ಲಿಂದ ಹೊರಡಬೇಕು. ಈಗ ಬೆಳಗ್ಗೆನೇ ದೇವ್ರ ಪ್ರಸಾದ ಸಿಕ್ತು, ಅವಲಕ್ಕಿ. ಇದಂತೂ ನನಗೆ ತುಂಬಾ ಇಷ್ಟ. ಸೊ ಈಗ ಇಲ್ಲಿಂದ ಬಿಡ್ತಾ ಇದ್ದೀವಿ. ನೆಕ್ಸ್ಟ್ ಎಲ್ಲಿಗೆ ಹೋಗ್ತೀವಿ ಅಂತ ನೋಡೋಣ ಬನ್ನಿ. ಸೊ ನೆಕ್ಸ್ಟ್ ನಾವೀಗ ಶೃಂಗೇರಿಗೆ ಹೋಗ್ತಾ ಇದ್ದೀವಿ. ಮಕ್ಕಳಿಗೆ ಅಕ್ಷರಾಭ್ಯಾಸ ಮಾಡಿಸೋದಕ್ಕೆ, ನಮ್ಮ ಪೋಷನ್ಗೆ ಹಾಗೆ ನಮ್ಮ ರಿತುಗೆ. ಅಲ್ಲಿ ಒನ್ ಓ ಕ್ಲಾಕ್ ಒಳಗೆ ಹೋಗಬೇಕು ಅಂತ ಹೇಳಿದರು. ಟೈಮಿಂಗ್ಸ್ ಇದೆಯಂತೆ, ಒನ್ ಓ ಕ್ಲಾಕ್ ಆದಮೇಲೆ ಕ್ಲೋಸ್ ಮಾಡ್ತಾರೆ ಅಂತ ಹೇಳಿದರು. ಅಂದರೆ ಅಕ್ಷರಾಭ್ಯಾಸ ಮಾಡಿಸೋದಿಲ್ಲ ಅಂತ ಹೇಳಿದರು. ಸೊ ನಾವು ಅಲ್ಲಿಂದ ಬೇಗನೆ ಬಿಟ್ಟಿದ್ವಿ. ನನ್ನ ಮಗಳದು ನಂದು ರೀಲ್ಸ್ ಮಾಡಬೇಕಂತ ನಾನು ಏನೇನೋ ಅಂದ್ಕೊಂಡಿರ್ತೀನಿ. ನನ್ನ ಮಗಳು ಎಲ್ಲ ಹಾಳು ಮಾಡ್ತಾಳೆ. ಒಂದು ರೀಲ್ಸ್ ಇದುವರೆಗೂ ಚೆನ್ನಾಗಿ ಬಂದಿಲ್ಲ. ನನ್ನ ವಿಡಿಯೋ ಸ್ಟಾರ್ಟ್ ಮಾಡಬೇಕಾದ್ರೆ ಏನಾದರೂ ಒಂದು ತಿಂತಾ ಇರ್ತಾಳೆ, ಇಲ್ಲ ಏನಾದರೂ ಒಂದು ತೀಟೆ ಮಾಡ್ತಿರ್ತಾಳೆ. ಸೈಲೆಂಟಾಗಂತೂ ಕುತ್ಕೊಳ್ಳೋದೇ ಇಲ್ಲ ಅವಳು. ಈ ಥರ ಫ್ಯಾಮಿಲಿ ಟುಗೆದರ್ ಹೋಗ್ತಾ ಇದ್ದರೆ ಎಷ್ಟು ಚೆನ್ನಾಗಿರುತ್ತೆ. ನಾನು ನಮ್ಮ ಹಸ್ಬೆಂಡ್ನ ತುಂಬ ಮಿಸ್ ಮಾಡ್ಕೋತಾ ಇದ್ದೆ.
ನಮ್ಮದೇ ಲಾಸ್ಟ್ ಬ್ಯಾಚ್ ಇತ್ತು ಅಕ್ಷರಾಭ್ಯಾಸಕ್ಕೆ. ನಾವು ಬರೋಷ್ಟೊತ್ತಿಗೆ ಅರೌಂಡ್ ಒನ್ ಓ ಕ್ಲಾಕ್ ಆಗೋಗಿತ್ತು. ನಮ್ಮ ಪೋಷನ್ ಅಂತೂ ತುಂಬ ಅಳ್ತಾ ಇದ್ದ, ಅವನಿಗೆ ನಿದ್ದೆ ಬೇರೆ ಬರ್ತಾಯಿತ್ತು. ಸೊ ಹಾಗಾಗಿ ಅಳ್ತಾ ಇದ್ದ ಪೋಷನ್ನು. ಅಕ್ಷರಾಭ್ಯಾಸಕ್ಕೆ ಅಪ್ಪ ಅಮ್ಮ ಇಬ್ಬರು ಕುತ್ಕೋಬೇಕಿತ್ತು. ನಮ್ಮ ಹಸ್ಬೆಂಡ್ ಬಂದಿರಲಿಲ್ಲ ಆ್ಯಂಡ್ ಅವ್ರು ಬಂದಿದ್ರೂ ನಾನು ಕುತ್ಕೊಳ್ಳೋ ಹಾಗಿರಲಿಲ್ಲ. ಸೊ ಹಾಗಾಗಿ ಅಪ್ಪ ಅಮ್ಮ ಇಬ್ಬರೂ ತಂದೆ ತಾಯಿ ಸ್ಥಾನದಲ್ಲಿ ಕೂತು ಅವಳಿಗೆ ಅಕ್ಷರಾಭ್ಯಾಸ ಮಾಡಿಸಿದ್ರು. ನನ್ನ ಅಪ್ಪ ಅಮ್ಮನೂ ಅವಳಿಗೆ ಅಪ್ಪ ಅಮ್ಮ ಇದ್ದಾಗೇ, ಅದರಲ್ಲಿ ಏನೂ ಡಿಫ್ರೆನ್ಸ್ ಇಲ್ಲ. ಫಸ್ಟು ಅಕ್ಕಿನಲ್ಲಿ ಅಕ್ಷರಾಭ್ಯಾಸ ಮಾಡಿಸಿ ಆಮೇಲೆ ಸ್ಲೇಟಲ್ಲಿ ಮಾಡಿಸಿದ್ದು.
ಗೊತ್ತಾಗದೆ ಹೋದ್ರೆ ನಿಮ್ಮ ಎದುರುಗಡೆ ಬೋರ್ಡಲ್ಲಿರುತ್ತೆ, ನೋಡ್ಕೊಳ್ಳಿ.
ಬಿಡು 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 ಬಿಡು.
ಶ್ರೀ ಗುರುಭ್ಯೋ ನಮಃ. ನಮ್ಮ ತಾಯಿಯ ತಾಯಿ ಕಾಲಲ್ಲಿ ಬರ್ಕೊಳ್ಳಿ.
ಹಂಗೆಲ್ಲ ಬೇಡ, ಚೆನ್ನಾಗಿರಲ್ಲ.
ಬಿಡು ಬಿಡು, ಕೈ ಬಿಡ ಹಿಡ್ಕತ.
ಬೇರೆ ಯಾವ ಭಾಷೆ ಅಂತ ನಿಮ್ಗೆ ಹೇಳಿದ್ರೆ ಆ ಭಾಷೆ ಹೇಳೋದಕ್ಕೆ ನೀವೇ ಮಾಡ್ತಾ ಇದ್ರಿ.
ಏಯ್ ನೋಡಲ್ಲಿ ಬೈತಾರೆ.
ಶ್ರೀ ಗುರುಭ್ಯೋ ನಮಃ ಅಂತ ಅಕ್ಕಿ ತಟ್ಟೆಲಿ ಅರ್ಶಿಣದ ಕುಂಕುಮದಿಂದ ಬರ್ಸಿ.
ಇಲ್ಲಿ ಏಯ್ ಇಲ್ಲಿ ಎಲ್ಲೇ ಕುಣಿಸ್ತಾನಂದ್ರೆ ತಾಯಿ ಅಂತ ತಾ ಇಲ್ಲಿ ತಾ.
ಆದ ಮೇಲೆ ಶ್ರೀ ಗಣೇಶಾಯ ನಮಃ ಬರ್ಸಿ.
ಹಿಡ್ಕೊ, ಗಟ್ಟಿ ಹಿಡ್ಕೊ ಟೈಟಾಗಿ.
ಶ್ರೀ ಗಣೇಶಾಯ ನಮಃ.
ಮರಿವ ಕಷ್ಟ ಇಲ್ಲಿ ಬರೀತಾ ಇಲ್ಲ ಅವಳು. ಹಾ ಬ್ಯಾಗ್ ಬ್ಯಾಗ್ ಹಾ ತಾ. ಇಲ್ಲಿ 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 ಅಕ್ಕಿಲ್ಲ ಅದ್ರ ಮೇಲೆ ಬೇಡ ಕಡೆ. ಆ ಆ ಹಾ ಹಾ ಮತ್ತೇನೇನ್ ಬೇಕು? ಚಾಕಿ ಬೇಕಾ?
ಶ್ರೀ ಗಣೇಶಾಯ ನಮಃ. ಶ್ರೀ ಶಾರದಾಯೈ ನಮಃ ಬರ್ಸಿ.
ಪುಟಾಣಿ, ಇಲ್ಲಿ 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 ಚಿನ್ನಿ ನಾನ ಓರವ.
ಹಾ ಬಾ, ಹಂಗೆ ಬಿಟ್ಟಿದ್ದು. ಮೋ ಚಿಕ್ಕ ಚಿಕ್ಕ ಬರೋ. ಹ್ಮ್ ಹ್ಮ್
ಆಮೇಲೆ ಅವ್ರು ಹೇಳ್ತಾರೆ ಇಲ್ಲಿ ಬರ್ಬಿಡ ಆಗೋಯ್ತು.
ಸ್ವಾಮಿ ಹೇಳ್ತಾರೆ. ಈಗ ಆ ಇಬ್ರು ಆಮೇಲೆ ಎ ಬಿ ಸಿ ಡಿ.
ನೀನು ಎ ಬಿ ಸಿ ಡಿ ಬರ್ಬಿಡಿ ಈಗ ಆಮೇಲೆ.
ಎಲ್ಲ ಹೇಳಿ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೆ.
ಕಾಶ್ಮೀರ ಪುರವಾಸಿನಿ ಆರಹಂ.
ದೇಹಿ ಮೇ ಯಾ ದೇವಿ ಸರ್ವಭೂತೇಷು. ಪ್ಲೇಟು ಮತ್ತೆ ಚಾಕ್ ಪೀಸು ತೆಗೆದಿಟ್ಕೊಂಡು ಆ ಅಕ್ಕಿ ತಟ್ಟೆನ ತಗೊಂಡು.
ಹ್ಞೂ ಹ್ಞೂ.
ಸೊ ಫೈನಲಿ ಅಕ್ಷರಾಭ್ಯಾಸ ಮುಗೀತು. ನಮ್ಮ ಪೋಷನ್ ಅಂತೂ ತುಂಬಾ ಹಠ ಮಾಡ್ದ. ನಮ್ಮ ಅತ್ತಿಗೆನಂತೂ ಸಾಕು ಸಾಕು ಮಾಡಿಬಿಟ್ಟಿದ್ದ. ಅವನಿಗೆ ಅವನೇ ಚಾಕ್ ಪೀಸಲ್ಲಿ ಬರಿತೀನಿ ಅಂತ ಹಠ ಮಾಡ್ತಾಯಿದ್ದ. ಇಲ್ಲಿ ರಂಗೋಲಿ ತುಂಬಾ ದೊಡ್ಡದಾಗಿ ಬಿಡಿಸಿದ್ರು. ಅದು ಬಿಡಿಸೋದಕ್ಕೆ ಎಷ್ಟು ಟೈಮ್ ಹಿಡೀತೋ ಏನೋ ಗೊತ್ತಿಲ್ಲ, ತುಂಬಾ ಚೆನ್ನಾಗಿತ್ತು ನೋಡೋದಕ್ಕಂತೂ. ನಮ್ಮ ಪೋಷನ್ ಹಾಗೆ ರೀತು ಎಲ್ಲೇ ನೀರು ನೋಡಿದ್ರು ನಾವು ಹೋಗ್ಬೇಕು ಹೋಗ್ಬೇಕಂತ ಹಠ ಮಾಡ್ತಾಯಿದ್ರು. ಸೊ ಹಾಗಾಗಿ ಅಪ್ಪ, ಅಣ್ಣ, ಅತ್ತಿಗೆ, ವಕೂಲು ನಾಲ್ಕು ಜನನೂ ಮಕ್ಳು ಕರ್ಕೊಂಡು ನೀರ ಹತ್ರ ಹೋಗಿದ್ರು. ನಾನು, ಅಮ್ಮ, ಅಜ್ಜಿ ಇಲ್ಲೇ ಮೇಲ್ಗಡೆ ನಿಂತ್ಕೊಂಡು ನೋಡ್ತಾ ಇದ್ವಿ. ನಾನು ಜಾಸ್ತಿ ಸ್ಟೆಪ್ಸ್ ಹತ್ತಿ ಇಳಿಯೋದು ಬೇಡ ಅಂತ ಹೇಳಿ ನಾನು ಇಲ್ಲೇ ನಿಂತಿದ್ದೆ. ಇಲ್ಲಿಂದನೇ ವಿಡಿಯೋ ಮಾಡ್ತಾಯಿದ್ದೆ. ಪೋಷನ್ಗೆ ಮತ್ತು ರೀತುಗೆ ಅಲ್ಲಿ ಫಿಶ್ಗಳನ್ನ ತೋರಿಸ್ತಾ ಇದ್ದಾರೆ.
ನಿಮ್ಮ ಅಪ್ಪ ಅಲ್ಲಿ ವರ್ಣ ಇಬ್ರು ಹಿಡ್ಕೊಂತಾವ್ ನೋಡು ವರ್ಣ ಬಂದ.
ಈಗ ನೆಕ್ಸ್ಟ್ ನಾವು ಸಿಗಂದೂರಿಗೆ ಹೊರಡ್ತಾ ಇದ್ದೀವಿ. ಸಿಗಂದೂರಲ್ಲಿ ಸ್ಟೇ ಆಗೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿದ್ದೀವಿ. ಮಾರ್ನಿಂಗು ದೇವ್ರ ದರ್ಶನ ಮಾಡಿ ಬಿಡೋಣ ಅಂತ ಹೇಳಿ. ಸಿಗಂದೂರಲ್ಲೇ ಈಗ ಹೊಸದಾಗಿ ದೇವಸ್ಥಾನದ ಪಕ್ಕದಲ್ಲೇ ಲಾಡ್ಜ್ ಆಗಿದೆ, ಅಲ್ಲಿ ಸ್ಟೇ ಆಗಿದ್ವಿ. ಮಕ್ಕಳಿರೋದ್ರಿಂದ ನಾನು ವಿಡಿಯೋಸ್ ಕ್ಲೀನಾಗಿ ಮಾಡೋಕ್ಕಾಗಲಿಲ್ಲ. ನಾನು ಟ್ರಿಪ್ಪಲ್ಲಿ ಯಾವ್ಯಾವ ಥರ ವಿಡಿಯೋಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಅದು ಯಾವುದೂ ಮಾಡೋದಕ್ಕಾಗಲಿಲ್ಲ. ನಾನು ಪ್ಲ್ಯಾನ್ ಮಾಡಿದ್ದೆ ಒಂದು, ಅಲ್ಲಾಗಿದ್ದೆ ಇನ್ನೊಂದು. ಸೊ ಈಗ ನಾವು ಸಿಗಂದೂರಿನಲ್ಲಿ ದರ್ಶನ ಎಲ್ಲ ಚೆನ್ನಾಗಾಯಿತು. ಹಾಗೆ ನಮಗೆ ಪ್ರಸಾದಕ್ಕೆ ತರಕಾರಿ ಬಾತು, ಚಟ್ನಿ ಕೊಟ್ಟಿದ್ದರು. ನನ್ನ ತಮ್ಮ ಅಂತೂ ಸಿಗಂದೂರಲ್ಲಿ ಇದ್ದಾಗಲೇ ಯಾವಾಗ ಮುರುಡೇಶ್ವರಕ್ಕೆ ಹೋಗ್ತೀವಿ ಅಂತ ತುಂಬ ಸರಿ ಕೇಳ್ತಾ ಇದ್ದ. ಯಾಕಂದರೆ ಅವನು ಮುರುಡೇಶ್ವರದಲ್ಲಿ ಆಟ ಆಡಬೇಕು ಅಂತಲೇ ಬಂದಿದ್ದಿದ್ದು.
ಈ ಥರ ನೇಚರ್ನ ನೋಡೋದಕ್ಕೆ ತುಂಬಾ ಖುಷಿಯಾಗುತ್ತೆ. ನಾವು ಯಾವಾಗಲೂ ಅಷ್ಟೇ ಟ್ರಿಪ್ಪಿಗೆ ಬರಬೇಕಾದ್ರೆ ಏನಾದರೂ ಒಂದು ತಿಂಡಿ ಮಾಡ್ಕೊಂಡು ಬಂದಿರ್ತೀವಿ. ಈ ಸರಿ ಅಮ್ಮ ಕಡಲೆಪುರಿ ಮಾಡ್ಕೊಂಡು ಬಂದಿದ್ದರು, ಹಾಗೆ ವೆರೈಟೀಸ್ ಆಫ್ ಬಿಸ್ಕೆಟ್ಸ್ನ ತೊಗೊಂಬಂದಿದ್ರು. ಈಗ ನಾವು ಮುರುಡೇಶ್ವರಕ್ಕೆ ರೀಚ್ ಆಗಿದ್ದೀವಿ. ವಕೂಲು ನಮ್ಮ ಅತ್ತಿಗೆ ಎಲ್ಲ ಡ್ರೆಸ್ ಚೇಂಜ್ ಮಾಡ್ಕೊಂಡಿದ್ರು. ನಾನೇನು ಡ್ರೆಸ್ ಚೇಂಜ್ ಮಾಡಿರಲಿಲ್ಲ, ನಾನೇನು ನೀರಲ್ಲಿ ಆಡಲ್ಲ ಅಂತ ಹೇಳಿದೆ. ಸೊ ನಾನು ನಾನೇನು ಡ್ರೆಸ್ ಚೇಂಜ್ ಮಾಡಿರಲಿಲ್ಲ. ಸೊ ಈಗ ಬೀಚಿಗೆ ರೀಚ್ ಆಗಿದ್ದೀವಿ. ಈಗ ಮಕ್ಕಳು, ಅಣ್ಣ, ಅತ್ತಿಗೆ, ಪೋಷಣ್ಣು, ವಕೂಲು ನೀರಲ್ಲಿ ಆಡೋದಕ್ಕೆ ಹೋಗ್ತಿದ್ದಾರೆ. ನನಗೆ ನನ್ನ ಮಗಳನ್ನ ಬಿಡೋದಕ್ಕೆ ಇಷ್ಟ ಇರಲಿಲ್ಲ ನೀರಲ್ಲಿ, ನನಗೆ ತುಂಬ ಭಯ. ಸೊ ಹಾಗಾಗಿ ಅಪ್ಪ ಹೋಗಿ ಇಟ್ಕೋತೀನಿ ಅಂತಂದರು, ಇಲ್ಲ ನಾನೇ ಇಟ್ಕೊತೀನಿ ಅಂತ ಹೇಳಿ ನಾನು ಹೋಗಿದ್ದೀನಿ. ಅವಳಂತೂ ತುಂಬಾ ಆಟ ಮಾಡ್ತಾಯಿದ್ಲು, ಅವಳನ್ನ ಹಿಡಿಯೋದಕ್ಕೆ ಆಗ್ತಿರ್ಲಿಲ್ಲ. ಡ್ರೆಸ್ ಬಿಚ್ಚುತ್ತೀನಿ, ನಾನು ಡ್ರೆಸ್ಸೇನೂ ಹಾಕ್ಕೊಳ್ಳಲ್ಲ, ಹಂಗೆ ನೀರಲ್ಲಿ ಆಟ ಆಡ್ತೀನಿ ಅಂತಾಳೆ. ನೀರಲ್ಲಿ ಬೆಂಕಿನಲ್ಲಿ ಹುಡುಗಾಟ ಆಡೋದಕ್ಕೆ ಹೋಗಬಾರ್ದು. ನನ್ನ ಮಗಳಂತೂ ತುಂಬಾ ನನಗೆ I was literally ಹೆಂಗೆ ಆಗ್ಬಿಟ್ಟಿತ್ತು ಅಂದರೆ ಹುಚ್ಚಿ ಆದಂಗೆ ಆಗ್ಬಿಡ್ತಾಯಿದ್ದೆ. ನನಗೆ ನೀರಂದರೆ ಫಸ್ಟೇ ಭಯ. ನನ್ನ ಮಗಳು ಅವಾಗಿನ್ನ ಡೆಂಗ್ಯೂಯಿಂದ ಹುಷಾರಾಗಿ ರಿಕವರ್ ಆಗಿದ್ಲು. ಸೊ ನನಗೆ ಒಂಥರ ಫ್ರಸ್ಟ್ರೇಷನು, ಬೇಡ ಅವಳನ್ನ ಬಿಡೋದು ಬೇಡ ಅಂತ.
Guys, and one more thing, ಈ ವಿಡಿಯೋ ಬಂದು ನವಂಬರಲ್ಲಿ ವಿಡಿಯೋ ಮಾಡಿರೋದು ಇದು. ಅಂದರೆ ನಾವು ಹೋಗಿದ್ದಿದ್ದು ನವಂಬರಲ್ಲಿ. ನಾನು ವಿಡಿಯೋನ ಲೇಟಾಗಿ ಪೋಸ್ಟ್ ಮಾಡ್ತಾಯಿದ್ದೀನಿ. ನನಗೆ ವಿಡಿಯೋ ಎಡಿಟ್ ಮಾಡೋದಕ್ಕೆಲ್ಲ ಟೈಮ್ ಇರಲಿಲ್ಲ. ಆ್ಯಂಡ್ ನನ್ನ ಹೆಲ್ತು ಸ್ವಲ್ಪ
ಅವಳಿಗೇನು ಸಾಯಂಕಾಲವರೆಗೂ ಇರ್ತಾಳೆ ಅವಳು.
ಆ ವಿಡಿಯೋನ ನಾನು ಇವಾಗ ಪೋಸ್ಟ್ ಮಾಡ್ತಾ ಇರೋದು. ಇದು ನೋಡಿ ನಮ್ಮ ಅಳಿಯ ಹೆಂಗೆ ಆಡ್ತಾ ಇದ್ದಾನೆ. ಅವನಿಗೆ ನೀರು ನೋಡಿಬಿಟ್ರೆ ಸಾಕು. ನನ್ನ ಮಗಳಂತೂ ಡ್ರೆಸ್ಸು ಫುಲ್ಲು ರೆಡಿ ಮಾಡಿಬಿಟ್ಟಿದ್ಲು. ಅವಳು ಬಟ್ಟೆ ತೆಗಿತಾಯಿರಲಿಲ್ಲ, ನಂಗೆ ಬಟ್ಟೆ ಬೇಡ ಬಟ್ಟೆ ಬೇಡ ಹಂಗೆ ಆಡ್ತೀನಿ ಅಂತ ಇದ್ಲು. ನನಗೆ ನೀರು ಅಂದರೆ ಫಸ್ಟೇ ಭಯ, ಹೆಂಗೆ ಬಿಡೋದು ಮಗುನ ಅಂತ. ನಾನು ಅಲ್ಲೇ ನಿಂತಿದ್ದೆ ಗೈಸ್. ನನಗಂತೂ ನಿಂತು ನಿಂತು ಸೊಂಟ ಎಲ್ಲ ನೋವು ಬಂದ್ಬಿಟ್ಟಿತ್ತು. ನಮ್ಮಣ್ಣ ನಮ್ಮ ಅತ್ತಿಗೆ ಎಲ್ಲ ಇದ್ರೂ ಕೂಡ ನಾನು ಬಿಡು ನಾವು ನೋಡ್ಕೋತೀವಿ, ಜಾಸ್ತಿ ಹೊತ್ತು ನಿಂತ್ಕೋಬೇಡ, ಬಗ್ಬೇಡ, ಸೊಂಟ ನೋವು ಬರುತ್ತೆ ಅಂತ ಹೇಳಿದ್ರು, ನನ್ನ ತಮ್ಮನೂ ಇದ್ದ, ಬಿಡು ಅಕ್ಕ ನಾನು ನೋಡ್ಕೋತೀನಿ ಅಂತ ಹೇಳಿದ್ರು ನನಗೇನೆ ಸಮಾಧಾನ ಇಲ್ದಿರ ನಿಂತಿದ್ದೆ ನಾನು. ಯಾಕಂದರೆ ಈ ಇನ್ಸ್ಟಾಗ್ರಾಮಲ್ಲಿ ಈ ನ್ಯೂಸ್ಗಳಲ್ಲೆಲ್ಲ ನಾನು ನೋಡಿದ್ನಲ್ಲ, ಈ ಥರ ನೀರಲ್ಲಿ ಹುಡುಗಾಟ ಆಡೋಕ್ಕೆ ಹೋಗಿ ಕೊಚ್ಕೊಂಡು ಹೋಗಿದ್ದಾರೆ ಆ ಥರ. ಅದೆಲ್ಲ ನೋಡಿ ನೋಡಿ ಒಂಥರ ನನಗೆ ನೀರು ಅಂದರೆ ಇದ್ದಿದ್ದು ಭಯನೇ ಶುರು ಆಗಿಬಿಟ್ಟಿತ್ತು. ಸೊ ಹಾಗಾಗಿ ನನ್ನ ಸಮಾಧಾನಕ್ಕೋಸ್ಕರ ನಾನೇ ನಿಂತ್ಕೊಂಡಿದ್ದೆ. ಈಗ ಹುಡುಗರೆಲ್ಲ ಆಟ ಆಡಿದ್ದಾಯಿತು. ಮಕ್ಕಳೆಲ್ಲ ಪಾನಿಪುರಿ ಬೇಕು ಅಂತ ಕೇಳಿದ್ರು. ಸೊ ಹಾಗಾಗಿ ಮಸಾಲೆಯಲ್ಲಿ ತೊಗೊಂಡಿದ್ದೀವಿ. ಖಾರ ಅಂತೂ ತುಂಬಾ ಜಾಸ್ತಿ ಇತ್ತು. ಸೊ ಮಕ್ಕಳು ಯಾರೂ ತಿನ್ನಲಿಲ್ಲ. ನಾವೆಲ್ಲ ಕಾರ್ ಹತ್ರನೇ ವೆಯ್ಟ್ ಮಾಡ್ತಾಯಿದ್ವಿ. ಮಕ್ಕಳಿಗೆಲ್ಲ ಕುಡಿಯೋ ನೀರಲ್ಲೇ ನಾವು ಅಲ್ಲೇ ಕಾರ್ ಹತ್ರನೇ ಸ್ನಾನ ಮಾಡಿಸಿದ್ವಿ. ಅವ್ರಿಗೆ ನಮ್ಮ ಅತ್ತಿಗೆ, ನಮ್ಮ ಪೋಷನ್ನು, ನಮ್ಮ ಅಣ್ಣ ಎಲ್ಲ ಅಲ್ಲಿ ವಾಶ್ರೂಮ್ಗೆ ಹೋಗಿ ಅಲ್ಲೆಲ್ಲ ಡ್ರೆಸ್ ಚೇಂಜ್ ಮಾಡ್ಕೊಂಡು ಬಂದರು. ಈಗ ಅಲ್ಲಿಂದ ಹೊರಟಿದ್ದೀವಿ. ಈಗ ಗಣೇಶನ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ. ಅವತ್ತು ಚತುರ್ಥಿ ಬೇರೆ ಇತ್ತು. ಸೊ ಹಾಗಾಗಿ ಇಲ್ಲಿ ಆನ್ the way ಹೋಗ್ತಾ ಒಂದು ದೇವಸ್ಥಾನ ಇದೆ, ಚೆನ್ನಾಗಿದೆ ಅಂತ ಹೇಳಿದರು. ಸೊ ಹಾಗಾಗಿ ನೋಡಿ ಈಗ ಬಂದಿದ್ದೀವಿ. ಇಲ್ಲಿ ದರ್ಶನ ಮುಗಿಸ್ಕೊಂಡು ಹೊರಡಬೇಕು.
ಈಗ ಧರ್ಮಸ್ಥಳಕ್ಕೆ ರೀಚ್ ಆಗಿದ್ದೀವಿ. ಧರ್ಮಸ್ಥಳದಲ್ಲಿ ನನ್ನ ಮಗಳದ್ದು ಹರಕೆ ಇತ್ತು. ಅವಳಿಗೆ ಡೆಂಗ್ಯೂ ಬಂದಾಗ ನಾವು ತುಲಾಭಾರ ಮಾಡಿಸ್ತೀವಿ ಅಂತ ಹರಕೆ ಮಾಡ್ಕೊಂಡಿದ್ವಿ. ಸೊ ಈಗ ತುಲಾಭಾರ ಮಾಡಿಸ್ಬೇಕು ಅಂತ ಬಂದಿದ್ದೀವಿ. ತುಲಾಭಾರ ಮಾಡಿಸ್ಕೊಂಡು ದೇವ್ರ ದರ್ಶನ ಮಾಡಿಕೊಂಡು ಈಗ ನಾವು ಹೊರಡಬೇಕು. ಇಲ್ಲಿಂದ ನಾವು ನೆಕ್ಸ್ಟು ಕುಕ್ಕೆಗೆ ಹೋಗಿದ್ವಿ. ಕುಕ್ಕೆನಲ್ಲಿ ನಾನು ದೇವಸ್ಥಾನದ ಒಳಗೆ ಹೋಗೋಂಗಿಲ್ಲ ಅಂತೇಳಿ ನಾನು ಹೋಗಲಿಲ್ಲ. ನಾನು ನನ್ನ ಮಗಳು ಕಾರಲ್ಲೇ ಇದ್ವಿ. ಅವಳು ನನ್ನ ಬಿಟ್ಟು ಹೋಗಲ್ಲ ಅಂತ ಹೇಳಿದ್ಲು. ಸೊ ಹಾಗಾಗಿ ನಾನು ಅವಳು ಕಾರಲ್ಲೇ ಇದ್ವಿ. ನಮ್ಮ ಮನೇಲಿ ಎಲ್ಲರೂ ಹೋಗಿ ದರ್ಶನ ಮಾಡ್ಕೊಂಡು ಬಂದರು. ಹಾಗೆ ಇದಕ್ಕೂ ಹೋಗಿದ್ವಿ, ಉಡುಪಿಗೂ ಹೋಗಿದ್ವಿ. ಅಲ್ಲೂ ವಿಡಿಯೋ ಮಾಡೋದಕ್ಕೆ ಆಗಲಿಲ್ಲ. ಗೈಸ್, ಈ ಕಂಪ್ಲೀಟ್ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.